Hi dears, welcome back to Manasadri Kannada vlog. ತುಂಬ ಗ್ಯಾಪ್ ತೊಗೊಂಡು ತೊಗೊಂಡು ವೀಡಿಯೋಸ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ, ತುಂಬ ದಿವಸಗಳ ವ್ಲಾಗ್ನ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾ ಇದ್ದೀನಿ. ದ್ರಿತುಗೆ ಹುಷಾರಿರಲಿಲ್ಲ ಅಲ್ವಾ, ಹಂಗಾಗಿ ಅಕ್ಕಾರು ಊರಿಂದ ಬಂದಿದ್ದರು. ಸೊ ಹಂಗಾಗಿ ಇವತ್ತು ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ದ್ರಿತುಗೆ ಸೆಕೆಂಡ್ ಟೈಮ್ ಡ್ರೆಸ್ಸಿಂಗ್ ಮಾಡ್ಸೋಕೆ ಹೋದಾಗ ನೋವಲ್ಲೂ ಕೂಡ ಸಿಂಚನನ್ ಕೇಳ್ತಾ ಇದ್ದ. ಸೊ ಹಂಗಾಗಿ ಕಾಲ್ ಮಾಡಿ ಅಕ್ಕಂಗೆ ಹೇಳಿದ್ದೆ, ಸಿಂಚನನ್ ಕರ್ಕೊಂಡು ಬಾ ಬರ್ತಾ ಅಂತ. ಸೊ ಅವಳಿಗೂ ಸ್ಕೂಲಿತ್ತು, ಹಂಗೂ 2 ಡೇಸ್ ರಜೆ ಹಾಕ್ಕೊಂಡು ಬಂದಿದ್ದರು ಬ್ಯಾಂಗ್ಳೂರಿಗೆ.
ಅಯ್ಯೋ ರಾಮ, ಕೈ ಕೈ ಕೈ
ನಾವಿರೋದು ಥರ್ಡ್ ಫ್ಲೋರಲ್ಲಿ. ಮೇಲೆ ಹತ್ತು ಬರೋಷ್ಟರಲ್ಲಂತೂ ಅವಳಿಗೆ ಸುಸ್ತಾಗಿತ್ತು, ಒಳಗಡೆ ಕೂಡ ಬರಲಿಲ್ಲ, ಅಲ್ಲೇ ಸ್ಟೆಪ್ಸ್ ಮೇಲೇ ಕೂತ್ಕೊಂಡು ಆಗಲ್ಲಪ್ಪ ಅಂತ ಹೇಳ್ತಾ ಇದ್ಲು, ಹೆಂಗತ್ತತ್ಯ ಡೈಲಿ ಅಂತ.
ಸಾಕು ವಿಡಿಯೋ
ಅವರು ಕೂಡ ಬೆಳಗ್ಗೆನೇ ಬಂದಿದ್ದರು, 11:30 ಅಷ್ಟರಲ್ಲಿ ಬ್ಯಾಂಗ್ಳೂರಿಗೆ ಬಂದಿದ್ರು, ಅಂದರೆ ಮನೆಗೆ ಬಂದಿದ್ದರು.
ಮಾಡೋದು.
ಟಿಫನ್ ಕೂಡ ತಿನ್ಕೊಂಡು ಬಂದಿರಲಿಲ್ಲ. ಸೊ ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಲಿವರ್ ಫ್ರೈ ಮಾಡಿ ರೈಸ್ ಮಾಡಿದ್ದೆ. ಆ ತಿಂಡಿನ ತಿನ್ಕೊತಾ ಇದ್ದಾರೆ. ದ್ರಿತುಗಂತೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಖುಷಿನ, ಸಿಂಚನನಂತೂ ಊಟ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಿದ್ದಾನೆ.
ನೆನ್ನೆ ಇಸ್ಕೆ ಎಲ್ಲ ನೋವು ಮಾಡ್ಯಾರ. ನೆನ್ನೆ ಇದು ಮಾಡಕ್ ಹೋದಾಗ ಅವಾಗ ಸಿಂಚ್ಬೇಕು ಅಂತ ಅಳ್ತಾಳೆ.
ಹೆಂಗೆ ಪಾಪ?
ಅಯ್ಯ ಅಯ್ಯ ಬಿಡ.
ತಗೊಂಡೋಗ್ಬೇಕು
ಏನ್ ಎಲೆದ
ಅದು
ಅದು ಮನುನ್ನ ಪಕ್ಕದ ಸೈಟಿಗೆ ಜಂಪ್ ಮಾಡಿಸಿ ಕೇಳಿಸ್ಕೊಂಡಿದ್ದೆ.
ಚೆನ್ನಾಗೈತಲ್ಲ.
ಹಂಗೆ ಗಿಡ ನಾನು
ಅಲ್ಲಿಂದ ತಂದಿದ್ದ ಬಳ್ಳಿ.
ಇಲ್ಲ, ಅದ್ರೊಳಗೆ ಐತೆ ಅದು.
ಇದು ಬಂದು next day, 2 days school miss ಆಯಿತು ಅಂತೇಳಿ ಮಲ್ಕೊಂಡು ಅಳ್ತಾ ಇದ್ದಾಳೆ ನೋಡಿ. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅವಳು 1 ಡೇ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ಲಂತೆ. ನಾನು 2 ಡೇಸ್ ಉಳಿಸ್ಕೊಂಡಿದ್ರಿಂದ ನನಗೆ 2 ಡೇಸ್ ಹೋಗುತ್ತೆ ಸ್ಕೂಲು ಅಂತ ಹೇಳ್ಬಿಟ್ಟು ಅಳ್ತಾ ಇದ್ಲು. ಅದಾದಮೇಲೆ ನಾನು ಸಿಂಚನ ಮಾನ್ವಿತನ ಕರ್ಕೊಂಡು ಬರೋಕ್ಕೆ ಸ್ಕೂಲ್ ಹತ್ರ ಹೋಗಿದ್ವು. ನಾನು ಜುಟ್ಟಾಗಿ ಕಳಿಸಿದ್ದೀನಿ. ಅವಳಿಗೆ ಲೂಸ್ ಹೇರ್ ಅಂದರೆ ಇಷ್ಟ. ಆಚೆ ಬರ್ತಿದ್ದಂಗೆ ರಿಬ್ಬನ್ನು ತೆಗೆದ್ಬಿಟ್ಟು ಲೂಸ್ ಹೇರ್ ಮಾಡ್ಕೊಂಡಿದ್ಲು, ಮತ್ತೆ ಅದು ಎತ್ಬಿಟ್ಟು ಹಂಗೇ ಕಟ್ಟಿದ್ದೀನಿ. ಅವಳು ಫ್ರೆಂಡ್ಸ್ ಜೊತೆ ಕುಂಟೆಬಿಲ್ಲೆ ಆಟ ಆಡ್ತಿದ್ಲು. ನಾವು ಚಿಕ್ಕವರಲ್ಲಿ ಆಟ ಆಡ್ತಿದ್ದಿದ್ದು ನೆನಪಾಯಿತು.
ನೀನಾ? ಅವ್ರ ಊರ್ಗ್ ಹೋಗ್ತಾರ, ಹೋಗ್ತೀಯಾ?
ಅಕ್ಕಾರು 2 ಡೇಸ್ ಇದ್ದಿದ್ದರಿಂದ ಅಮ್ಮಂಗೆ 2 ಡೇಸ್ ಹೆಂಗೋ ಟೈಮ್ ಪಾಸ್ ಆಯಿತು. ಇವತ್ತಾಗಲೇ ಬೇಜಾರಲ್ಲಿ ಕೂತಿದ್ದಾರೆ ನೋಡಿ, ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಆಟೋನ ಬುಕ್ ಮಾಡಿದ್ವು, ಇನ್ನೊಂದು 2 ಮಿನಿಟ್ಸ್ ಇತ್ತು, ಹಂಗಾಗಿ ಕೆಳಗಡೆ ಹೋಗೋಣ ಅಂತೇಳಿ ಕೆಳಗಡೆ ಹೋಗ್ತಾ ಇದ್ದೀವಿ. ದ್ರಿತು ಅಳ್ತಾನೆ, ರೋಸ್ತಾನೆ, ಅವ್ರ ಜೊತೆ ಹೋಗೋಕೆ ಹಠ ಮಾಡ್ತಾನೆ ಅಂತ ಅಂದ್ಕೊಂಡ್ವು. ಆರಾಮಾಗಿ ಬಾಯ್ ಮಾಡಿ ಕಳಿಸ್ತಾ. ಇವತ್ತು ಕೂಡ ಅವನಿಗೆ ಡ್ರೆಸ್ಸಿಂಗ್ ಮಾಡ್ಸೋಕೆ ಕರ್ಕೊಂಡು ಹೋಗಬೇಕು. ಸೊ ಅಕ್ಕಾರು ಹೋದ್ಮೇಲೆ ನಾವು ಕೂಡ ಹಾಸ್ಪಿಟಲಿಗೆ ಹೋಗಿ ಬರಬೇಕು. ಅಮ್ಮಂಗೆ ಹಲ್ಲಾಕ್ಸೋಕ್ಕೆ ಬೆಂಗಳೂರಿಗೆ ಕರೆಸ್ಕೊಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಸುಳ್ಳು ಹೇಳಿ ಅಮ್ಮಂಗೆ ಮನೆ ಚೇಂಜ್ ಮಾಡ್ತಿದ್ದೀವಿ ಅಂತೇಳಿ ಕರೆಸ್ಕೊಂಡಿದ್ವು. ಅದೇನೋ ಅಮ್ಮಂಗೆ ಸುಳ್ಳು ಹೇಳಿದ್ಕೋ ಏನೋ, ಅದು ನಿಜಾನೇ ಆಯಿತು. ಅಕ್ಕಾರೆಲ್ಲ ಹೋದ್ಮೇಲೆ ನಾವು ಹಾಸ್ಪಿಟಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ವು. ಓನರು ಕಾಲ್ ಮಾಡಿ, ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ಬಿಲ್ಡಿಂಗ್ ಸೇಲ್ಗೆ ಇಟ್ಟಿದ್ದಾರೆ ಅಂತ. ಇವಾಗ ಕಾಲ್ ಮಾಡಿದ್ದು ನ್ಯೂ ಓನರ್, ಓಲ್ಡ್ ಓನರ್ ಅಲ್ಲ. ನಾವು ಬರ್ತೀವಿ ಈಗಿರೋ ಮನೆಗೆ, ನೀವಿರೋ ಮನೆಗೆ, ಸೊ ಖಾಲಿ ಮಾಡಿಕೊಡಿ ಅಂತ. ಅವ್ರು ಹೇಳಿದರು 1 ಮಂತಲ್ಲಿ ಖಾಲಿ ಮಾಡಿಕೊಡಿ ಅಂತ. 1 ಮಂತಲ್ಲೆಲ್ಲ ಮನೆ ಹುಡುಕಿ ನಾವು ಶಿಫ್ಟಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾವು 2 ಮಂತ್ಸ್ ಟೈಮ್ ತೊಗೊಂಡಿದ್ದೀವಿ. ಸೊ ಇನ್ಮೇಲೆ ಮನೆ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ದ್ರಿತು ಕೈ ನೋಡಿ ನೋವಿಗೆ ಹೇಗೆ ಇಟ್ಕೊಂಡಿದ್ದಾನೆ ಅಂತ. ಅವನಿಗೆ ಜಾಸ್ತಿ ಎತ್ಕೊಳ್ಳೋಂಗಿಲ್ಲ, ಕೈ ನೋವಾಗ್ಬಿಡುತ್ತೆ. ಸೊ ಹಂಗಾಗಿ ಅವನ ಕೈ ಹಿಂಗೇ ಇಟ್ಕೊಂಡಿರ್ತಾನೆ. ಎತ್ಕೊಳ್ಳೋವಾಗ ಒಂದ್ಸಲ ಅವನೇ ನೆನಪು ಮಾಡ್ತಾನೆ ಕೈ ನೋವಾಗುತ್ತೆ ಅಂತ. ಸೊ ನೋಡಿಕೊಂಡು ಎತ್ಕೊಳ್ಬೇಕು. ಮುಂಚಿನ ಥರ ಸ್ವಲ್ಪ ರಫಾಗಿ ಹ್ಯಾಂಡ್ಲ್ ಮಾಡೋಕ್ಕೆಲ್ಲ ಆಗಲ್ಲ ಗಾಯ ಇರೋದ್ರಿಂದ. ಅಕ್ಕಾರು ಹೊರಟ ಮೇಲೆ ನಾವು ಕೂಡ ಹಾಸ್ಪಿಟಲ್ಗೆ ಹೋಗೋಕ್ಕೆ ರೆಡಿ ಆಗಬೇಕು. ಸೊ ಹಸ್ಬೆಂಡ್ ಹೇಳಿದ್ರು ನಾನು ಹಂಗೇ ಹೋಗ್ತೀನಿ ಹಾಸ್ಪಿಟಲಿಗೆ ತೋರಿಸ್ಬಿಟ್ಟು ಅಂತ.
ಅದ್ ನೋಡ್ಲೇ ಇಲ್ಲ.
ಸರಿ ಅಂತ ಹೇಳ್ಬಿಟ್ಟು ಹಾಸ್ಪಿಟಲಿಗೆ ರೆಡಿ ಆದ್ವು. ಮುಂಚಿನ ಥರ ಅವನು ಹೊರಡಲ್ಲ, ಅಳ್ತಾನೆ. ಹಾಸ್ಪಿಟಲ್ ಅಂತಂದ್ರೇ ಅಳ್ತಾನೆ ಇವಾಗ. ದ್ರಿತು ನಾವು ಡಿಮಾರ್ಟಿಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡು ನಾನು ಮುಂದೆ ಕುತ್ಕೊತೀನಿ ಅಂತೇಳಿ ಕುತ್ಕೊಂಡು ಖುಷಿ ಖುಷಿಯಾಗಿ ಬರ್ತಿದ್ದಾನೆ. ಅವ್ನಿಗೆ ಹಾಸ್ಪಿಟಲ್ ರೋಡ್ಗೆ ಹೋಗ್ತಿದ್ದಂಗೆ ಗೊತ್ತಾಗುತ್ತೆ ಹಾಸ್ಪಿಟಲ್ಗೆ ಅಂತ. ಆಚೆನೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ.
ತಗ್ಸಾಕಮ್ಮ
ತಡಿ ಮಾನ್ಯತ.
ಬಾ, ಬ್ಯಾಂಡ್ ತಗ್ಸಾಕನ್ ಬಾ, ನೋವು ಮಾಡಲ್ಲ ಬಾ. ಇವತ್ತು ನೀರ್ ಹಾಕ್ಬಿಟ್ಟು ತಗ್ಸ. ಸರಿ ಬೇಡ ಬಾ, ಬೇಡ ಬಾ. ಹಾ ಆಯ್ತಾಗ ಹೋಗೋಣ ಬಾ, ಬಿಲ್ ಕೊಡ್ಬೇಕು, ಇಸ್ಕೊಂಡು ಹೋಗೋಣ ಬಾ.
ಅದು ಗಾಯನ ಓಪನ್ ಮಾಡಿದ್ದಾರಲ್ವ, ಅದರೊಳಗಡೆ ಇದನ್ನ ಇಟ್ಟಿರ್ತಾರೆ, ಬ್ಯಾಂಡೇಜ್ದು ಕ್ಲಾತ್ ಬರುತ್ತಲ್ವ, ಅದನ್ನ ಇಟ್ಟಿರ್ತಾರೆ. ಅದು ತೆಗೆದ್ಬಿಟ್ಟು ಮತ್ತೆ ಕೀವು ಏನಾದರೂ ಆಗಿದೆಯಾ ಅಂತ ಪ್ರೆಸ್ ಮಾಡಿ ಎಲ್ಲ ತೆಗಿತಾರೆ.
ಅಲ್ಲೇ ನೋವೆಲ್ಲ ಮರ್ತಾವ್ ನೋಡು.
ಸೊ ಹಂಗಾಗಿ ಜಾಸ್ತಿ ನೋವಾಗುತ್ತೆ, ಅದಕ್ಕೇ ಹಾಸ್ಪಿಟಲ್ ಅಂದ್ರೇ ಹೆದರ್ತಾನೆ. ಡ್ರೆಸ್ಸಿಂಗ್ ಮಾಡಿದ್ದಾದಮೇಲೆ ಅಳ್ತಾನೆ, ಐಸ್ ಕ್ರೀಮ್ ಕೇಳ್ದೆ. ಸೊ ಹಂಗಾಗಿ ಐಸ್ ಕ್ರೀಮ್ ಕೊಡಿಸಿದ್ರು, ತಿನ್ಕೊಂಡು ನಮ್ಮನ್ನು ಮನೆಗೆ ಬಿಡ್ತಾರೆ, ಅವರು ಆಫೀಸಿಗೆ
ಯಾಕೆ ಧೂಳಲ್ಲಿ ಓಪನ್ ಮಾಡ್ತಿದ್ದೆ?
ಮನೇಲಿ ತಿಂದಿದ್ದ ಆಗ್ತಿರ್ಲಿಲ್ವಾ?
ಹೋಗ್ತಾರೆ.
ಫುಡ್.
ಫಸ್ಟ್ ಕುತ್ಕೊಂಡು ತಿಂತಾರೆ.
ಇಷ್ಟ.
ಹಾಕಿದ್ದೀನಿ, ಅರ್ಧ
ಇದು ಬಂದು ಲಾಸ್ಟ್ ಡೇ ಡ್ರೆಸ್ಸಿಂಗು. ಇವತ್ತು ಬ್ಯಾಂಡೇಜ್ ಎಲ್ಲ ತೆಗೆದು ಕೊಡ್ತೀವಿ, ಮನೇಲಿ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅಂದರೆ ಜಸ್ಟ್ ಆಯಿಂಟ್ಮೆಂಟ್ ಅಪ್ಲೈ ಮಾಡ್ಕೊಳ್ಳಿ ಅಂತ. ನನಗೆ ಯಾಕೋ ಮನೆ ಸ್ವಲ್ಪ ಧೂಳಾದಂಗೆ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ಇವತ್ತೊಂದು ದಿವಸ ಬ್ಯಾಂಡೇಜ್ ಹಾಕಿ ಮನೇಲೇ ರಿಮೂವ್ ಮಾಡ್ಕೊಳ್ತೀವಿ ಅಂತ ಹೇಳಿದೆ. ಸೊ ಅವ್ರು ಬ್ಯಾಂಡೇಜ್ ಚಿಕ್ಕದಾಗಿ ಬ್ಯಾಂಡೇಜ್ ಹಾಕ್ಕೊಟ್ರು, ಮನೆ ಕ್ಲೀನ್ ಮಾಡಿಬಿಟ್ಟು ತೆಗಿಯೋಣ ಅಂತ ಹೇಳಿ ಚಿಕ್ಕದಾಗಿ ಒಂದು ಬ್ಯಾಂಡೇಜ್ ಹಾಕಿಸ್ಕೊಂಡು ಬಂದ್ವು. ಇವತ್ತೇನು ಅಷ್ಟು ನೋವಿರಲಿಲ್ಲ, ಹಾಸ್ಪಿಟಲ್ ತುಂಬ ಆಟ ಆಡ್ತಿದ್ದಾನೆ ಅವನೇನೆ.
ನಾಳೆ ಒಂದ್ಸಲ ಮಾಡ್ಸ ನಿನ್ನ, ಆಯ್ತಾ? ಒಂದೇ ಒಂದ್ಸಲ.
ಹಿಂಗೆ ನಿಧಾನಕ್ಕೆ ಹಿಂಗೆ ಬಿಚ್ಚಾಕ್ತೀನಿ. ಆಗಾಳ ಇಲ್ಲಿ ಬ್ಯಾಂಡೇಜ್ ಇಲ್ಲ ಹಾಕ್ಯಾರಿ ಇದನ್ನ. ತೆಗೆನಾ? ನೀರು ತಕ್ಕ ತೆಗಿ, ಕೀಳು ಬರುತ್ತೆ, ಕಿತ್ಕೊ ಬರುತ್ತೆ, ಹಿಂಗೆ ಕಿತ್ತಾಕ. ನಿಧಾನ ನಿಧಾನ. ಹಾಂ, ತೆಗಿತಾ ಇದ್ದೀನಿ ಅಷ್ಟೇ. ಚೂರು ಮುಗ್ದೋತು.
ಇಲ್ಲವ?
ಹೋಗು, ಹಾಕಲ್ಲ ಹಾಕಲ್ಲ, ಹೋಗು, ತಕ್ ಡ್ರೆಸ್ಸಿಂಗ್ ಹಾಕು.
ನಾನು ಕೂಡ ನೆನ್ನೆವರೆಗೂ ಗಾಯ ನೋಡಿರಲೇ ಇಲ್ಲ. ಡ್ರೆಸ್ಸಿಂಗ್ ಮಾಡಿಸುವಾಗೆಲ್ಲ ನಮ್ಮ ಮನೆಯವರೇ ಹೋಗಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಬರೋರು. ನಾನು ಒಳಗಡೆ ಹೋಗ್ತಿರ್ಲಿಲ್ಲ, ಅವನು ಸಿಕ್ಕಾಪಟ್ಟೆ ಅಳೋನು, ಹಂಗಾಗಿ ನಾನು ಒಳಗಡೆ ಹೋಗ್ತಾನೆ ಇರಲಿಲ್ಲ. ಲಯನ್ ಥರ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ. ಬನ್ನೇರುಘಟ್ಟಾಗ ಹೋಗಿ ಬಂದಾಗಿಂದ ಅಲ್ಲಿ ಯಾವ್ಯಾವ ಅನಿಮಲ್ಸ್ ಇದಾವೆ ಅವೆಲ್ಲ ಒಂದೊಂದು ಸಲ ರೀಕಾಲ್ ಮಾಡ್ತಾ ಇರ್ತಾನೆ.
ಏನು ನೀನು ಎಲ್ಲಿಂದ ಬಂದೆ? ಹಾಂ ಯಪ್ಪ, ಭಯ ಆಗುತ್ತಂಗೆಲ್ಲ ಮಾಡಬೇಡ. ಯಪ್ಪ, ಯಾರನ್ನು ತಿನ್ನಕ್ಕೆ ಬಂದೆ? ಬೇಡ, ನನ್ನ ತಿನ್ಬೇಡ ಪ್ಲೀಸ್. ಬೇಡ ಬೇಡ, ತಿನ್ಬೇಡ ತಿನ್ಬೇಡ, ನನ್ನ ತಿನ್ಬೇಡ. ಅಮ್ಮ. ಕಲರ್ಸ್ ಹೇಳು.
Purple color,
ಹಾಂ
orange color, black color, purple color,
ಹ್ಞೂ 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 ಆಮೇಲೆ ಆಮೇಲೆ
orange, maroon,
ಹಾಂ ಆಮೇಲೆ
white,
okay ಆಮೇಲೆ
purple.
Poplar. ಯಾವ ಕಲರ್ ಪಾಪ್ಲರ್ ಅಂದರೆ? ಪರ್ಪಲ್ ಹೇಳು. ಯಾಕೆ ಹೇಳಿ ಹಿಂಗೆ ಆಡ್ತಾ ಇರೋದು? ಹಾಂ, ನಾನು ಅಕ್ಕಂಗೆ ಕೇಳ್ತಾ ಇರೋದು ನಿನ್ನನ್ನಲ್ಲ, ಅಕ್ಕಂಗೆ ಬೈತಾ ಇರೋದು ನಿನ್ನನ್ನಲ್ಲ. ಹೇಳು ವನಿತಾ, ಯಾಕೆ ವನಿತಾ ಹಂಗೆ ಆಡ್ತಿದ್ದೆ? ಯಾಕೆ ಹಂಗೆ ಆಡ್ತಿದ್ ವನಿತಾ? ಯಾಕೆ ಯಾಕೆ ಹಂಗೆ ಹಿಡ್ಕೊಂಡಿದ್ದೀಯಾ ವನಿತಾ? ಕಡ್ಡಿ ಕೊಡಿಲ್ ವನಿತಾ, ನೀನು ಯಾಕೆ ಹಂಗೆ ಆಡ್ತಿದ್ ವಿಜಯ ಅಂಟಿರ್ ಬಂದಾಗ ಹೇಳ್ಪ ಇಲ್ಲಿ.
ಯಾವಾಗ ಅತ್ತನ್ ಬೇಡ ಅಂತ ಹೇಳಿದೆ.
ಏನು ಏನಂದೆ?
ಬಾಯಿ ಮುತ್ತು ನೀನು. ಯಾವಾಗ ಅತ್ತನ್ ಬೇಡ ಅಂತ ಹೇಳಿದೆ. ಸರಿ ಸರಿ. ಇಷ್ಟ
ಅಕ್ಕಂಗೆ ತಾನೇ ಬೈದಿದ್, ನಿಂಗ ಬೈದಿದ್ ನಾನು.
ಇದು ತತ್ತೆ ಆಯ್ತಲ್ವಾ?
ಏಯ್, ನಿಂಗೆ ಅಕ್ಕನ ಚೆನ್ನಾಗಿ ನೋಡ್ಕೊಂತ ಯಾರು ಹೇಳೋದ್ರು?
ಪಪ್ಪ.
ಏನಂತ ಹೇಳೋದ್ರು?
ಅತ್ತನ್ ತನ ನೋಟ ಅಂತ ಹೇಳೋದಿದ್ರು.
ಸ್ಯಾಟರ್ಡೆ ನಾವು ಮನೆ ನೋಡೋಕೆ ಕೂಡ ಹೋಗಿದ್ವು.
ಯಾಕಂದ್ರೆ ಈಗಲೇ ಮನೆ
ರೆಂಟ್ ಅಂತೂ ಸಿಕ್ಕಾಪಟ್ಟೆ ಹೇಳ್ತಾರೆ. ಸಿಂಗಲ್ BHKಗೆಲ್ಲ 14-15 ಹೇಳ್ತಾರೆ, ಡಬಲ್ BHKಗೆಲ್ಲ 20,000 ಹೇಳ್ತಾರೆ.
<laughs>
ವಿಜಿ ನಾನು ಮನೆ ನೋಡೋಕೆ ಹೋಗಿದ್ವು, ನಮ್ಮ ಮನೆಯವ್ರ ಜೊತೆನೂ ಹೋಗಿದ್ದೆ. ಅದಾದಮೇಲೆ ಅವ್ರ ಮನೆ ಕಡೆ ಒಂದು ಮನೆ ಇದೆ ಬಾ ಅಕ್ಕ ಅಂತ ಹೇಳಿ ಕರೆದಿದ್ಲು. ಸೊ ವಿಜಿ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ಆಟ ಆಡ್ತಿದ್ದಾರೆ. ಅಲ್ಲೂ ಕೂಡ ಮನೆಗೆ 20,000 ಹೇಳಿದರು 2 BHKಗೆ. ಸಿಂಗಲ್ BHK ತುಂಬಾ ಚಿಕ್ಕದು, ನಮಗೆ ಸಿಂಗಲ್ BHK ಅದು ಆಗಲ್ಲ ಅನ್ನಿಸ್ತು. ಸೊ ಹಂಗಾಗಿ ಅದನ್ನು ಕೇಳಲಿಲ್ಲ.
ಏನ್ ಆಟ ಆಡಿದ್ರು ಸೈಲೆಂಟ್ ಆಗಿ ಇರ್ಬೇಕು. ಹೋಗ ಹೊರಗಡೆ ಹೋಗು.
Falling down,
ಹಾಂ, ಮನೆ ನೋಡಿದಾದಮೇಲೆ ಸ್ವಲ್ಪ ಹೊತ್ತು ಅವ್ರ ಮನೆಯಲ್ಲೇ ಇದ್ವು. ಅವ್ರ ಮನೆ ಹತ್ರನೇ ಪಾರ್ಕ್ ಇದೆ. ಸೊ ಮಾನ್ವಿತಾರ ಆಟ ಆಡ್ತೀವಿ ಅಂತ ಹೇಳಿದ್ರು. ಸೊ ಕರ್ಕೊಂಡು ಹೋಗಿದ್ವು. ಅದಿನ್ನೂ ಓಪನ್ ಆಗಿಲ್ಲ, ಅದ್ರ ಒಳಗಡೆ ಬಿಡೋಕ್ಕಾಗಲ್ಲ.
ಬಾಯ್.
ಅವರಿಬ್ಬರು ಆಟ ಆಡ್ಕೊಂಡು ಬಂದರು.
ಪಪ್ಪ ಆಚೆಲಿದ್ದಾರೆ, ಬರಲ್ವಾ? ನಾನು ಅಕ್ಕ ಹೋಗ್ಲಾ? ಇವ್ರ ಮನೇಲೇ ಇರ್ತೀಯಾ? ಸರಿ ಆಯ್ತು, ಬಾಯ್. ಹ್ಞೂ ಬಾಯ್ ಪುಷಿತಾ. ಹಾಂ, ಐಫೈಯಾ ಕೊಡಲ್ಲ, ನಾನು ಹೋಗ್ತೀನಿ. ಹಾಂ, ಐಸ್ ಕ್ರೀಮ್ ತಂದವ್ರಂತ ಪಪ್ಪ, ನಾವೇ ತಿಂತೀವಿ. ಬಾಯ್ ಬಾ ಮತ್ತೆ.
ಸೊ ಇದು ನೆಕ್ಸ್ಟ್ ಸಂಡೇ, ಮನೆ ಹುಡುಕಾಟ ಶುರು. ಅಮ್ಮ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಯಿತು. ಮಾನ್ವಿತನ್ನು ಧೃತನ್ನು ಬಿಟ್ಬಿಟ್ಟು ನಾನು ನಮ್ಮ ಮನೆಯವರಿಬ್ಬರೂ ಮನೆ ಹುಡ್ಕಕ್ಕೆ ಹೋಗಿದ್ವು. ಇದಿನ್ನೂ ಹೊಸ ಬಿಲ್ಡಿಂಗು, 22,000 ಹೇಳಿದ್ರು. ಅಷ್ಟೊಂದೆಲ್ಲ ರೆಂಟು, ನಾವು ಎಷ್ಟೇ ಜಾಸ್ತಿ ರೆಂಟ್ ಕೊಟ್ಟು ಬಾಡಿಗೆ ಮನೇಲಿ ಇದ್ರೂ ಅದು ನಮ್ಮದು ಸ್ವಂತದಂತೂ ಆಗಲ್ಲ. ಸೊ ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡಬೇಕು, ಅಷ್ಟೊಂದು ಬಡ್ಜೆಟ್ ಬೇಡ ಅಂತೇಳಿ ನಾವು 15,000 ಒಳಗಡೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಎಲ್ಲಿ ಎಷ್ಟು ಮನೆ ನೋಡಿದ್ದೀವಿ ಅಂತಂದರೆ ಎಲ್ಲ ಮನೆಯೂ 20,000 20,000 ಮೇಲೇ ಹೇಳ್ತಾರೆ. Double BHK, single BHK ನಮ್ಮ ಮನೇಲಿರೋ ಲಗೇಜಿಗೆ ನಿಜವಾಗ್ಲೂ ಸಿಂಗಲ್ BHK ಮನೆ ಆಗಲ್ಲ. ಆದ್ರೂ ನಾವು ಸಿಂಗಲ್ BHKನಲ್ಲೇ ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಎಕ್ಸ್ಟ್ರಾ ಲಗೇಜ್ ಏನಿದೆಯೋ ಅದನ್ನೆಲ್ಲ ಊರಿಗೆ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ನೋಡೋಣ ಸಿಂಗಲ್ BHKನೇ ಅಂತೇಳಿ ಹುಡುಕ್ತಾ ಇದ್ದೀವಿ. ಲೀಸಿಗೆ ಕೂಡ ನೋಡ್ತಾ ಇದ್ದೀವಿ. 12 ಲ್ಯಾಕ್ವರೆಗೂ ಲೀಸಿಗೆ ನೋಡ್ತಾ ಇದ್ದೀವಿ. ಲೀಸಿಗಂತೂ ಒಂದು 100 ಮನೆ ನೋಡಿದ್ರೆ ನಮಗೆ 1 or 2 ಅಷ್ಟೇ ಲೀಸಿಗೆ ಕೊಡ್ತೀವಿ ಅಂತಾರೆ. ನಮಗೆ ಇಷ್ಟು ಹುಡುಕಿದ ಮನೆಯಲ್ಲಿ ನಮಗೆ 2 ಕಡೆ ಅಷ್ಟೇ ಲೀಸಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಒಂದು ಕಡೆ ಸ್ಕೂಲಿಗೆ ತುಂಬ ದೂರ ಆಗುತ್ತೆ, ಇನ್ನೊಂದು ಕಡೆ ಮನೆ ಮುಂದೆನೇ ಎಷ್ಟೊಂದು ಕಸನ ತಂದು ಹಾಕ್ಬಿಟ್ಟಿದ್ರು. ಅದು ಒಂದು ಸಲ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ಮತ್ತೆ ಮತ್ತೆ ಹಾಕ್ತಾನೆ ಇರ್ತಾರೆ. ಸೊ ಹಂಗಾಗಿ ಅದೆರಡು ಕೂಡ ಇಷ್ಟ ಆಗಲಿಲ್ಲ ನಮಗೆ. ಸೊ ರೆಂಟಿಗೆ ಸಿಕ್ಕರೆ ರೆಂಟಿಗೆ, ಲೀಸಿಗೆ ಸಿಕ್ಕರೆ ಲೀಸಿಗೆ ಅಂದ್ಕೊಂಡು ಹುಡುಕ್ತಿದ್ದೀವಿ. ಯಾವ್ದು ಸಿಗುತ್ತೋ ಗೊತ್ತಿಲ್ಲ. ಒಂದಷ್ಟು ಮನೆಗಳನ್ನ ನೋಡಿದ್ದೀವಿ, ಯಾವುದಾದ್ರೂ ಒಂದು ಫೈನಲ್ ಮಾಡಬೇಕು. ಜಾಸ್ತಿ ಟೈಮ್ ಕೂಡ ಇಲ್ಲ. ಇನ್ನು ಈ ಮನೆ ಬಂದು ತುಂಬಾ ಚೆನ್ನಾಗಿತ್ತು, ದೊಡ್ಡದಾಗಿತ್ತು, ಇಷ್ಟ ಆಗಿತ್ತು. ಇನ್ನೇನು ಅಡ್ವಾನ್ಸ್ ಕೂಡ ಮಾಡೋಣ ಅಂತ ಅಂದ್ಕೊಂಡ್ವು. ಯಾಕೋ ನಮ್ಮ ಮನೆಯವ್ರಿಗೆ ಡೌಟ್ ಬಂದು ಓನರ್ ಇಲ್ಲಿರಲಿಲ್ಲ. ಹಂಗಾಗಿ ಮೇಲ್ಗಡೆ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರಲ್ಲಿ ಅಷ್ಟೇ ಇದ್ದಿದ್ದು. ಈವ್ನಿಂಗ್ ಹೋಗ್ಬಿಟ್ಟು ಫಸ್ಟ್ ಫ್ಲೋರ್ ಅವ್ರ ಜೊತೆ ಮಾತಾಡ್ಕೊಂಡು ಬಂದರು. ಅವರು ನೀರು ಶಾರ್ಟೇಜ್ ಆಗುತ್ತೆ, ಸಂಪ್ ಬಂದು ತುಂಬ ಚಿಕ್ಕದು, 5 ಜನ ಇದ್ದೀವಿ ಅಂತೀರಾ, ಶಾರ್ಟೇಜ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ಮೇಯ್ನಾಗಿ ಮಕ್ಕಳಿರೋ ಮನೆಗೆ ನೀರಿರಬೇಕು. ಸೊ ಹಂಗಾಗಿ ಇದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ವು. ಇಷ್ಟು ದೊಡ್ಡ ಮನೆಗೆ ಅವ್ರು ಹೇಳಿದ್ದು 15,000. ಹಂಗಾಗಿ ನಮ್ಮ ಮನೆಯವ್ರಿಗೆ ಡೌಟ್ ಬಂತು, ಇಷ್ಟು ದೊಡ್ಡ ಮನೆಗೆ ಏನಕ್ಕೆ 15,000 ಹೇಳ್ತಿದ್ದಾರೆ ಅಂತ. ಸೊ ಹಂಗಾಗಿ ಹೋಗಿ ವಿಚಾರಿಸಿದ್ಕೆ ಅವ್ರು ಹೇಳಿದ್ರು ನೀರು ಪ್ರಾಬ್ಲಮ್ ಇದೆ ಅಂತ. ಸೊ ಹಂಗಾಗಿ ಇದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ವು. ಇನ್ನೇನು ಅಡ್ವಾನ್ಸ್ ಕೊಡಬೇಕು ಅಂತ ಅಂದ್ಕೊಂಡ್ವು, ಅಷ್ಟರಲ್ಲಿ ನೀರು ಪ್ರಾಬ್ಲಮ್ ಅಂತ ಗೊತ್ತಾಯ್ತಲ್ವ, ಹಂಗಾಗಿ ಈ ಮನೆ ಕೂಡ ಕ್ಯಾನ್ಸಲ್ ಮಾಡಿದ್ವು.
ಏನ ಯಾವ್ದು ಬೇಕು ತೋರಿಸು. ವಿಕೆಟಾ?
ಹ್ಞೂ.
ಹ್ಞೂ ಸರಿ, ಪಪ್ಪಂಗೆ ಹೇಳ್ತೀನಿ ಬಿಡು.
ಮನೆ ನೋಡ್ಕೊಂಡು ಬರ್ತಾ ದ್ರಿತುಗೆ ಬ್ಯಾಟು ಮತ್ತು ಬಾಲ್ ತೊಗೊಂಡು ಬಂದಿದ್ದರೆ ಅವನು ವಿಕೆಟ್ ತೊಗೊಂಡು ಬಂದಿಲ್ಲ ಅಂತ ಕೇಳ್ತಿದ್ದ, ಇದು ಏನಕ್ಕೆ ಕೊಟ್ಟಿಲ್ಲ ಅಂತ. ಮಾನ್ವಿತಾ ಪಾಟಲ್ಲಿ ಸಜ್ಜೆನ ಹಾಕಿದ್ಲು, ಚೆನ್ನಾಗಿ ಬಂದಿತ್ತು, ಎರಡು ತೆನೆ ಬಂದಿತ್ತು. ಅದಕ್ಕೆ ಪಕ್ಷಿಗಳು ಬಂದು ತಿಂತಾಯಿತ್ತು. ಸೊ ಅದನ್ನ ಹಂಗೇನೆ ರೆಕಾರ್ಡ್ ಮಾಡಿಕೊಂಡೆ. ಮನೆ ನೋಡೋಕೆ ಹೋದರೆ ಓನರ್ಸ್ ಹೆಂಗೆಲ್ಲ ಕಂಡೀಷನ್ಸ್ ಹಾಕ್ತಾರೆ ಅಂತ ಹೇಳಿದ್ರೆ ಹಿಂಗೂ ಕಂಡೀಷನ್ಸ್ ಇರುತ್ತಾ, ಹಿಂಗೂ ಹಾಕ್ಬೋದಾ ಅಂತ ಅನಿಸುತ್ತೆ. ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಮರಿದೇನೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.